ಹಾಯ್, ಎಲ್ರಿಗೂ ನಮಸ್ತೆ. Welcome to my channel. ನಾನು ಅರ್ಪಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಈ ವಿಡಿಯೋ ಬಂದು ಸಂಕ್ರಾಂತಿ ಹಬ್ಬದ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಈ ವಿಡಿಯೋ ಬಂದ್ರಲ್ಲಿ ನನ್ನ ಮಗಂಗೆ ಡ್ರೆಸ್ ಹಾಕ್ಸೋಣ, ಸಂಕ್ರಾಂತಿ ಹಬ್ಬದ ದಿನ ಸಂಜೆ ಟೈಮಲ್ಲಿ ಎಳ್ಳು ಬೀರ್ಸೋಣ ಅಂದ್ಬಿಟ್ಟು ಡ್ರೆಸ್ ಹಾಕಿಸ್ದೆ. ಜೊತೆಗೆ ಅವ್ನು ಡ್ರೆಸ್ ಹಾಕಿಸಿದ್ಮೇಲೆ ಫೋಟೋ ತೆಗ್ಸ್ಕಂತೂ ಸರ್ಕಸ್ ಮಾಡ್ತಾನೇ ಇದ್ದ. ಅದ್ರ ಜೊತೆ ಇವನೊಂದು ಸ್ವಲ್ಪ ಹೊತ್ತು ಬಂದಿದ್ದ, ಆಟ ಆಡ್ತಾ ಇದ್ದ. ಆಟ ಆಡ್ಸಾದ್ಮೇಲೆ ಸ್ವಲ್ಪ ಹೊತ್ತು ಮೇಲೆ ಕರ್ಕೊಂಡು, ಟೆರೆಸ್ ಮೇಲೆ ಕರ್ಕೊಂಡು ಹೋದೆ ಡ್ರೆಸ್ ಹಾಕಿಸ್ಬಿಟ್ಟು. ಆಮೇಲಾರು ಒಂದು ಸ್ವಲ್ಪ ಮೈಂಡು ಡೈವರ್ಟ್ ಆಗುತ್ತೆ ಅಂದ್ಬಿಟ್ಟು ಆವಾಗ ಒಂದು ಸ್ವಲ್ಪ ಹೊತ್ತು ಮೇಲ್ಗಡೆ ಆಟ ಆಡ್ತಿದ್ನಲ್ಲ ಡೈಲಿ, ಹಂಗಾಗಿ ಮೈಂಡು ಡೈವರ್ಟ್ ಆಯಿತು. ಹಂಗೆ ಆಟ ಆಡ್ತಾಯಿದ್ದ. ಆವಾಗ ನಾನೊಂದು ಸ್ವಲ್ಪ ಫೋಟೋ ತೆಗೆಸ್ದೆ. ನಂತರ ಎಳ್ಬೀರೆಲ್ಲ ಬೇರೆಯವ್ರ ಮನೆಗೆ ಕರ್ಕೊಂಡೋಗಿ ಕೊಟ್ಟೆ. ಇವ್ರ ಮನೇಲಿ ಲಕ್ಕಿ ಅಂತ ಒಂದು, ಅವನ ಜೊತೆ ಆಟ ಆಡ್ತಾಯಿದ್ದ. ಅವ ಆಂಟಿ ಇದ್ದರು, ಅವರು ಅವನ ಆನೆ ಮೇಲಿನ ಅಂಬಾರಿ ಮಾಡ್ತೀನಿ ಅಂತ ರಿಷಿ ಇದ್ದ, ಅವನ ಜೊತೆ ಮಾಡ್ತಿದ್ದ. ಅವ್ನು ಊರಿಗೆ ಹೋಗಿದ್ದ ಕಾರಣ ಅದನ್ನೇ ಆನೆ ಅಂದ್ಕೊಂಡು ಅದ್ರ ಮೇಲೆ ಕುತ್ಕೊಳ್ಳೋಕ್ಕೆ ಹೋಗ್ತಿದ್ದ. ಎಲ್ಲರ ಮನೆಗೂ ಕೊಟ್ಬಿಟ್ಟು ಬಂದು ನಾನು ಮತ್ತು ಮೋನಿಕಾ ಇದ್ದಿದ್ದು, ಸಿಂಧು ಇರಲಿಲ್ಲ, ಊರಿಗೆ ಹೋಗಿದ್ಲು. ಆಮೇಲೆ ಸ್ವಲ್ಪ ಹೊರ್ಗಡೆ ಹೋಗಿದ್ದು ಬರೋಣ ಅಂದ್ಬಿಟ್ಟು ನಾನು ಮೋನಿಕಾ ಇಬ್ಬರು ಹೋಗಿದ್ದು. ನಮ್ಮ ಮನೆ ಹತ್ರನೇ ಇರೋದು GT mall, ಅಲ್ಲಿಗೆ ಹೋಗಿದ್ದು. ಅವರು ಸಂಕ್ರಾಂತಿ ಹಬ್ಬಕ್ಕೆ ಈ ರೀತಿ ರೆಡಿ ಮಾಡಿದರು. ಹಬ್ಬದ ದಿನ ಎಲ್ಲ ಏನಾದ್ರು ಒಂದು ಸ್ಪೆಷಲ್ ಇದ್ದಿದ್ದ ದಿವಸ ಮಾಲ್ಗಳಲ್ಲಿ ಈ ಥರ ರೆಡಿ ಮಾಡ್ತಾರೆ. ಬೆಂಗಳೂರಲ್ಲಿ ಇದೇ ಇದೇ ನೋಡ್ಕೊಂಡು ಇದೇ ಫೋಟೋ ವೀಡಿಯೋ ಮಾಡ್ಕೋಬೇಕಷ್ಟೆ. ಹಳ್ಳಿ ಥರ ಏನು ಮಾಡಲ್ಲ. ಆದರೂ ಇರೋದ್ರಲ್ಲಿ ಅಡುಗೆನೇ ಆಗಲಿ, ಅವರೆಕಾಳ್ದು ಅದು ಏನೇನು ಮಾಡ್ಬೇಕು ಹಳ್ಳಿ ಥರನೇ ಮಾಡ್ತಾರೆ. ಅದೇ ಬೆಂಕಿ ಹಚ್ಚಿ ದನ ಕಿಚಾಯಿಸೋದು ಅದೆಲ್ಲ ಮಾಡಲ್ಲ ಅಷ್ಟೇ. ಒಂದೊಂದು ಏರಿಯಾದಲ್ಲಿ ಮಾಡ್ತಾರೆ, ನಮ್ಮ ಏರಿಯಾದಲ್ಲಿ ಮಾಡಿಲ್ಲ. ಹಸು ದನ ಇರೋ ಕಡೆ ಮಾಡಿರ್ತಾರೆ ಬೆಂಗಳೂರಲ್ಲೂ. ನಾವೊಂದು ಸ್ವಲ್ಪ ಒಳಗಡೆ ಹೋದೋ, ಸುಮ್ಮ ತಿರ್ಗಾಡ್ಕೊಬರೋಣ ಅಂತ ಹೋಗಿದ್ದು. ಮೋನಿಕಾ ಮನೇಲೇ ಇದ್ದು ಬೇಜಾರಾಗುತ್ತೆ, ನಡೀರಿ ಹೋಗಿದ್ದು ಬರೋಣ ಅಂತ. ಅವಳು ದೇವಸ್ಥಾನಕ್ಕೆ ಹೋಗಿರಲಿಲ್ಲ, ನಾನು ಅಲ್ಲೇ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ತಿದ್ಲು. ನಾನು ಬೆಳಗ್ಗೆನೇ ಹೋಗಿ ಬಂದಿದ್ದೆ ಆಲ್ರೆಡಿ. ಅವಳು ಇದ್ಲಲ್ಲ ಅಂದ್ಬಿಟ್ಟು ಅವಳ ಜೊತೆ ಹೋಗಿದ್ದು. ಎಲ್ಲೋದ್ರೂ ಅಷ್ಟೇ, ಮಾಲ್ಗೆ ಹೋದರೂ ಅಷ್ಟೇ, ಮಕ್ಳು ಆಟ ಆಡೋದು ಇರುತ್ತೆ, ಬಟ್ಟೆ, ಸರ, ಓಲೆ ಏನು ಬೇಕದು ಪ್ರತಿಯೊಂದು ಇರುತ್ತೆ. ಒಟ್ಟಿನಲ್ಲಿ ಏನಿಲ್ಲ ಅನ್ನೋಂಗಿಲ್ಲ, ದುಡ್ಡೊಂದು ಇರಬೇಕಷ್ಟೇ ಬೆಂಗಳೂರಲ್ಲಿ.
ಆ ಥರ ಎಕ್ಸಲೇಟ್ರು. ಇವನು ನನ್ನ ಮಗ ಇದರಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಟ ಆಡ್ತಾ ಇದ್ದ. ಎಲ್ಲೋ ಒಂದು ಕಡೆ ಟೈಮ್ ಪಾಸ್ ಮಾಡಬೇಕಲ್ಲ, ಮಕ್ಕಳನ್ನಂತೂ ಹಿಡಿಯೋದು ಭಾರಿ ಕಷ್ಟ. ಅದು ಬೆಂಗಳೂರು ಒಳಗಡೆ ಹಿಡಿಯೋದು ಅಷ್ಟು ಸುಲಭದ ಮಾತಲ್ಲ. ನನಗನ್ಸಿದ್ದು ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ದಯವಿಟ್ಟು ಸ್ವಲ್ಪನಾದರೂ ಇಷ್ಟ ಆದರೆ ವಿಡಿಯೋ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ವಿಡಿಯೋ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಜೊತೆಗೆ ಮೋನಿಕಾ ಬಂದಳು, ದೇವಸ್ಥಾನಕ್ಕೆ ಹೋಗಿದ್ದು ನಮಸ್ಕಾರ ಮಾಡ್ಕೊಂಡು ಬಂದು ಪಾನಿಪುರಿ ತಿನ್ನೋಣ ಅಂದ್ಬಿಟ್ಟು ಪಾನಿಪುರಿ ತಿಂದ್ಲು. ಸಂಜೆ ಅಲ್ಲಿಂದ ಬಂದು ಹಾಲು ಕಾಯಿಸ್ಕೊಂಡೆಲ್ಲ ಕುಡ್ದು ಊಟನೂ ಆಗೋಗಿತ್ತು. ಸಿಂಧು ಬಂದಳು ಊರಿಂದ, ಆಲೇ 10 o'clock ಆಗಿತ್ತು. ಆಗ ಮ್ಯಾಗಿ ತಿಂತೀನಿ ನಾನು, ಮ್ಯಾಗಿ ತಿಂತೀನಿ ಅಂದ್ಕೊಂಡು ಮ್ಯಾಗಿ ತಂದು ಈ ಥರ ಇಬ್ಬರು ಸೇರ್ಕೊಂಡು ಮ್ಯಾಗಿ ಮಾಡ್ತಾವ್ರೆ. ಊರಿಂದ ಬಂದಿದ್ಲು. ನಮ್ಮನೇಲಿ ನಮ್ಮ ಮನೆಯವ್ರು ಇಲ್ಲದೆ ಕಾರಣ ಇವರು ಇಲ್ಲೇ ಇಬ್ಬರು ಮಲ್ಕೊಳ್ಳೋಣ ಅಂದ್ಬಿಟ್ಟು ಕರೆಸಿದ್ದೆ, ಇಲ್ಲೇ ಮಲ್ಕೊಂಡಿದ್ರು. ಹಂಗಾಗಿ ಸ್ವಲ್ಪ ಲೇಟಾಗೇ ಆಯಿತು ಅವತ್ತು ಮಲ್ಕೊಳ್ಳೋದು. ಅವರು ಮ್ಯಾಗಿ ಮಾಡಿಕೊಂಡು ಎಲ್ಲನೂ ಹಚ್ಕೊಂಡು ಅವರೇ ಕ್ಯಾರೆಟು ಬೀನಿಸು ಮ್ಯಾಗಿಗೆ ಏನೇನು ಬೇಕು ಅದೆಲ್ಲನೂ ಹಾಕ್ಕೊಂಡು ಮಾಡಿದ್ರು. ರೆಡಿ ಮಾಡ್ತಾವ್ರೆ ಇಬ್ಬರು. ಏನು ಸಿಗ್ತದೆ ಎಲ್ಲನೂ ಹಾಕೋತಾಯಿದ್ರು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ, ಕಲರ್ ಕಾಣಲ್ಲ ಅಂದ್ಬಿಟ್ಟು ಅರ್ಶಿನ ಪುಡಿ, ಮೆಣ್ಸಿನ್ಕಾಯಿ ಪುಡಿ, ಏನು ಸಿಗುತ್ತೆ ಅದು ಹಾಕೋತಾಯಿದ್ರು. ಏನು ಸಿಗುತ್ತೆ ಅದು ಹಾಕೊಂಡ್ರೆ ಟೇಸ್ಟಾಗಿರುತ್ತೆ ಅಂದ್ಕೊಂಡು ಸಿಂಧು ಹೇಳಿ ಹಾಕ್ತಾಯಿದ್ಲು. ಅದೆಲ್ಲ ನೀರು ಮಳ್ಳಕ್ಕಿಟ್ಟಿದ್ರು. ಮಳ್ಳಿ ಅಂದ್ಬಿಟ್ಟು ಇವರು ಸ್ವಲ್ಪ ಜೋಕಾಲಿ ಆಡ್ತಾಯಿದ್ಲು ಸಿಂಧು, ಮೋನಿಕಾ ಕೂತಿದ್ಲು. ನಂತರ ಮಳ್ಳಾದ್ಮೇಲೆ ಮ್ಯಾಗಿ ಪ್ಯಾಕೆಟ್ ಹಾಕೋತಾವಳೆ. ಅದರೊಳಗಡೆ ಇರೋ ಮಸಾಲೆನೂ ಎಲ್ಲನೂ ಹಾಕಿದ್ರು. ಎಲ್ಲರೂ ಮಾಡ್ತಾರೆ ಮ್ಯಾಗಿ. 2 ಮಿನಿಟ್ ಮ್ಯಾಗಿ ಅಂತಿರುತ್ತೆ, ಅದೆಲ್ಲ ಫ್ರೈ ಮಾಡಿ ಮಾಡೋದಕ್ಕೆ ಕಾಲು ಗಂಟೆನಾದ್ರು ಬೇಕು. ಈ ಥರ ಮ್ಯಾಗಿ ಎಲ್ಲ ಮಳ್ತು ರೆಡಿ ಮಾಡಿದ್ಲು. ಇಬ್ಬರು ಒಬ್ಬರಲ್ಲ ಇನ್ನೊಬ್ಬಳು ಅಲ್ಲಾಡಿಸ್ತಾನೆ ಇದ್ದಾಳೆ. ಅದನ್ನ ಫ್ರೈ ಸೀದೋಗ್ಬಿಡುತ್ತೆ ಅಂದ್ಬಿಟ್ಟು ಫ್ರೈ ಮಾಡ್ತಾಯಿದ್ದಾಳೆ ನೋಡಿ. ಈ ಥರ ಐತೆ, ರೆಡಿ ಮಾಡಿದ್ಲು. ಶ್ರೇಯ ಬಂದಿರಲಿಲ್ಲ, ಅವಳಿಗೊಂದು ಸ್ವಲ್ಪ ತಗೋ ಕೊಡ್ತೀನಿ ಅಂತೇಳ್ಬಿಟ್ಟು ಅವಳಿಗೆ ಫೋನ್ ಮಾಡ್ತಾಯಿದ್ಲು. ಮಲಿಕೊಬಿಡ್ತಾಳೆ ಅವಳು ಅಂದ್ಬಿಟ್ಟು. ಅವಳು ಶ್ರೇಯ ಅವ್ರ ಮನೇಲೇ ಇದ್ಲು, ಇವರಿಬ್ಬರು ಮಾತ್ರ ಬಂದಿದ್ದರು. ಅವಳಿಗೊಂದು ಸ್ವಲ್ಪ ಹಾಕೊಂಡೋಗಿ ಕೊಟ್ಬಿಟ್ಲು ಈ ಬಟ್ಲಲ್ಲಿ. ಕೊಟ್ಬಿಟ್ಟು ಬಂದು ಇವರು ಹಾಕೊಂಡು ತಿಂತಾವ್ರೆ. ನನ್ನ ಮಗ ಒಂದು ಸ್ವಲ್ಪ ತಿಂದ. ಅವನು ನಿದ್ದೆ ಟೈಮ್ ಆಯಿತು, ನಿದ್ದೆ ಮಾಡ್ತೀನಿ ಮಾಡ್ತೀನಿ ಅಂದ್ಕೊಂಡು ಅಳ್ತಾನೇ ಇದ್ದ. ಇವರೊಂದು ಸ್ವಲ್ಪ ವೀಡಿಯೋ ಏನೋ ರೀಲ್ಸ್ ಮಾಡ್ತೀನಿ ಅಂತ ಮಾಡ್ತಾಯಿದ್ರು. ಇನ್ನು ಬೆಳಗ್ಗೆ ಆಗೇ ಹೋಯಿತು. ಬೆಳಗ್ಗೆ ಅವ್ರು ಎದ್ದು ಸ್ಕೂಲ್ಗೆ ಹೋದರು. ನಾನು ಪಲಾವ್ ಮಾಡಿದ್ದೆ. ನನ್ನ ಮಗಂಗೆ ಹಾಕ್ಕೊಟ್ರೆ ಪಲಾವ್ನ ಅಂಟ್ಕೊಂಡು ಕೂತಿದ್ದ. ನಾನು ಸ್ವಲ್ಪ ಸ್ನಾನ ಮಾಡಿ ರೆಡಿಯಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದೆ.
ನನ್ನ ಮಗಂದು ಆಯಿತು. ಇದು ಹಬ್ಬದ ಮಾರನೇ ದಿನ ವಿಡಿಯೋ ಇದು. ಬೆಳಗ್ಗೆ ಟೈಮು. ಡ್ರೆಸ್ಸು, ಈ ಡ್ರೆಸ್ಸು ಎಲ್ಲ ನಮ್ಮ ಮನೆಯವರೇ ತಂದಿದ್ದು. ನನಗೂ ತಂದಿದ್ರು ಹೊಸ ಡ್ರೆಸ್ಸನ್ನೇ, ಆದರೆ ಇತ್ತಲ್ಲ ಅಂದ್ಬಿಟ್ಟು ನಾನು ಇರೋದನ್ನೇ ಹಾಕ್ಕೊಂಡಿದ್ದೆ. ಇದು ನನ್ನ ಮಗನಿಗೆ ತಂದಿದ್ದರು, ಇಬ್ಬರು ಮಕ್ಳಿಗೂ ತಂದಿದ್ರು, ಅವರೇ ತಗೊಂಡಿರಲಿಲ್ಲ. ಇದು ನಮ್ಮ ಚಿಕ್ಕ ಮಗನಿಗೆ. ಬಟ್ಟೆ ಮಾತ್ರ ಎಲ್ಲ ಸೆಲೆಕ್ಷನ್ ನಮ್ಮ ಮನೆಯವರೇ ಮಾಡೋದು, ನಾನೇನು ಹೋಗಲ್ಲ. ಅವ್ರಿಗೆ ಯಾವ ಥರ ಬೇಕು ಅನ್ನೋದು ಅವ್ರಿಗೆ ಗೊತ್ತು, ಅವರೇ ತರ್ತಾರೆ. ಎಲ್ಲ ಬಟ್ಟೆನೂ ಅಷ್ಟೇ, ಮದುವೆ ಆದವಿಂದನೂ ನನ್ನ ಬಟ್ಟೆನೂ ಅವರೇ ತರೋದು. ನನ್ನ ಮಕ್ಳಿಗಿಬ್ರಿಗೂ ಟೀ ಶರ್ಟು, ಇವನು ಶರ್ಟು, ನನಗೊಂದು ಎರಡು ಟಾಪ್ ತಂದಿದ್ದರು. ನೋಡಿ, ಟಾಪ್ ಬಂದು ರೆಡ್ ಕಲರ್ ಒಂದು, ಜಾಸ್ತಿ ರೆಡ್ಡು ಅಲ್ಲ, ಮೆರೂನ್ ಸ್ವಲ್ಪ ಐತೆ. ಇನ್ನೊಂದು ವೈಟು, ವೈಟು ಅಲ್ಲ, ಸ್ಕೈ ಬ್ಲೂ ಥರನೂ ಐತೆ. ಇನ್ನೊಂದು ಟಾಪ್ ಬಂದು ಈ ಥರ ಡಿಸೈನ್ ಐತೆ ತೋಳತ್ರ, ಮುಂದೆ ನೆಕ್ ಹತ್ರ ಸ್ವಲ್ಪ ಡಿಸೈನು, ಇನ್ನು ಪೂರ್ತಿ ಕೆಳಗಡೆ ಪ್ಲೇನು. ಇದೊಂದು ಟಾಪು, ಎರಡು ಟಾಪ್ ತಂದಿದ್ದರು. ಅವ್ರ ಮಕ್ಳಿಗೆ ನನಗೆ ತಂದಿದ್ದರು, ಅವ್ರು ತಗೊಂಡಿರಲಿಲ್ಲ. ನೋಡಿ, ಈ ಥರ ಐತೆ. ನೋಡಿ, ಇಷ್ಟ ಆದರೆ ಚೆನ್ನಾಗಿದ್ದರೆ ಚೆನ್ನಾಗೈತೆ ಅಂತ ಹೇಳಿ ಮೆಸೇಜ್ ಹಾಕಿ, ಕಮೆಂಟ್ ಮಾಡಿ. ನೋಡಿ, ಈ ಥರ ಐತೆ. ಇವರು ಟೈಮ್ ಆಯಿತು, 2:30 3 ಗಂಟೆ ಊರಿಂದ ಬಂದರು. ಒಂದಿನ ಬಿಟ್ಟಿರೋಕ್ಕಾಯ್ತಾ ಇಲ್ಲ ನನ್ನ ಕೈಲಿ. ಯಪ್ಪ, ಏನೋ ಒಂಥರ ಕಳ್ಕೊಂಡಂಗೆ. ನಮ್ಮಮ್ಮ ಊರಿಂದ ಮೀನು ಸಾಂಬಾರು ಕೊಟ್ಟು ಕಳಿಸಿದ್ರು ನಮ್ಮ ತಾಯಿ. ಬಂದೇಟ್ಗೆ ಸಾಂಬಾರು ಬಿಸಿ ಮಾಡ್ಕೊಂಡು ಮುದ್ದೆ ಮಾಡಿದ್ದೆ. ಅವರು ಟೈಮ್ ಆಗಿತ್ತಲ್ಲ ಅಂದ್ಬಿಟ್ಟು ಊಟ ಮಾಡಿಬಿಟ್ಟು ಇವರು ಆಟ ಆಡ್ತಾ ಇದ್ದ ನನ್ನ ಚಿಕ್ಕ ಮಗನೂ ಅವನು. ಅವನಿಗೂ ನಿನ್ನೆ ಒಂದಿನ ಇಲ್ಲದೆ ಇರೋದಕ್ಕೆ ನೋಡಿ ಬೇಜಾರು. ಬಂದಮೇಲಂತೂ ಇಬ್ಬರು ಆಟ ಆಡಿದ್ದೇ ಆಟ ಆಡಿದ್ದು. ಬಸ್ ಬಿಡ್ತೀನಿ, ಬಸ್ ಓಡಿಸ್ತೀನಿ ಅಂತಯ್ಯ ಓಡಿಸ್ತಾಯಿದ್ರು. ಊರಿಂದ ನಮ್ಮ ಅಮ್ಮ ಒಂದು ಸ್ವಲ್ಪ, ನಮ್ಮ ಅತ್ತೆ ಒಂದು ಸ್ವಲ್ಪ ಬೇಳೆಕಾಳು, ಟೊಮೊಟೊ, ಅವರೆಕಾಯಿ, ಬೀನೀಸು, ಒಂದು ಸ್ವಲ್ಪ ನಿಂಬೆಹಣ್ಣು ಎಲ್ಲ ಕೊಟ್ಟಿದ್ದರು. ಮೊಮ್ಮಕ್ಳಿಗೆ ಅಂತ ಹೇಳ್ಬಿಟ್ಟು ಹಣ್ಣು, ಸಪೋಟ ಹಣ್ಣು ಎಲ್ಲ ಕೊಟ್ಟಿದ್ದರು. ಅದೊಂದು ಸ್ವಲ್ಪ ಅವೆಲ್ಲ ಎತ್ತು ಮಾಡಿಬಿಟ್ಟು ಮೇಲೆ ಟೆರೆಸಲ್ಲಿ ಆಟ ಆಡೋಣ ಅಂದ್ಬಿಟ್ಟು ಕರ್ಕೊಂಡೋದೆ. ಕಬ್ಬಿತ್ತಲ್ಲ ನೆನ್ನೆದು, ಕಬ್ಬು ತಿಂದ್ಕೊಂಡು ಇವರು ಒಂದು ಸ್ವಲ್ಪ ನಮ್ಮ ನೈಬರ್ಸೇ, ಅವರು ಆಟ ಆಡ್ತಾಯಿದ್ರು. ಇವ್ನು ನನ್ನ ಮಗ ಕೋಳಿ ಮರಿ ಹಿಡ್ಕೊಂಡು ಅದನ್ನ ಎತ್ತಿ ಎತ್ತಿ ತೋರಿಸ್ತಾ ಇದ್ದ ಮೇಲ್ಗಡೆ. ಈ ವಿಡಿಯೋ ಇಷ್ಟ ಆಗಿತ್ತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್.